ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಮಂದಿರದಲ್ಲಿ ಸ್ಮರಿಸಿಕೊಂಡು, ಕಾನಡ ರಾಜ ಪಂಢರೀಚ ವೇದ ನಾಹಿ ನಾಹಿ ಕಳಲ ಅಂತಪಾರ್ಯಾಚ ನಿರಾಕಾರ ಹೇ ನಿರ್ಗುಣ ಈಶ್ವರ ಕಸಾ ಪ್ರಕಟಲ ಅಸಾ ವಿಠೇವರ ಉಭಯ ठेविले हात कटीवर चैतन्याचा पुतळा कानडा राजा पंढरीचा. नाम्याचा तो कीर चाकतो चोकोबांची गुरे राखतो पुरंदराचा हा परमात्मा ವಾಲಿ ದಾಮಾಜೀಚ ಕಾನಡ ರಾಜ ಪಂಢರೀಚ ಅಂಥೇಳಿ ಸಂತರು ಅದೆಷ್ಟು ಸುಂದರವಾಗಿ Pandharapura ದ ಪಾಂಡುರಂಗನನ್ನು ಕುರಿತು ಅಭಂಗವನ್ನು ರಚಿಸಿದರು ಅಂತ. ಕನ್ನಡದ ರಾಜ Pandharapura ದೊಳಗೆ ರಾಜ್ಯಭಾರವನ್ನು ಮಾಡ್ತಾನ. ನಿರಾಕಾರ ನಿರ್ಗುಣ ಈಶ್ವರನ ಇದ್ರನು ಸಹಿತ ಇಟ್ಟಂಗಿ ಮ್ಯಾಲ ಎಷ್ಟೊಂದು ಸುಂದರವಾಗಿ ಎರಡೂ ಕೈಗಳನ್ನು ತನ್ನ ಸೊಂಟದ ಮೇಲೆ ಇಟ್ಟುಕೊಂಡು ಚೈತನ್ಯದ ಮೂರ್ತಿಯಾಗಿ ನಿಂತ ಅಂತ. ನಿರಾಕಾರವ, ನಿರ್ಗುಣ ಪರಬ್ರಹ್ಮ ಆದ್ರೂ ಸಹಿತ ಜಗತ್ಕಲ್ಯಾಣಕ್ಕಾಗಿ ಸಗುಣ ರೂಪವನ್ನು ಧಾರಣೆ ಮಾಡಿ ಚೈತನ್ಯದ ಒಂದು ಮೂರ್ತಿಯಾಗಿ ನಿಂತ. ನಾಮದೇವರ ಒಂದು ಪ್ರಸಾದಕ್ಕಾಗಿ ಹಂಬಲಿಸುತ್ತಾನ. ಚೋಕೋಬಾ ಅನ್ನುವ ಸಂತರ ದನಗಳನ್ನು ಕಾಯ್ತಾನ. ಪುರಂದರದಾಸರು ಕಂಡಂಥ ಪ್ರತ್ಯಕ್ಷ ಪರಮಾತ್ಮ ದಾಮಾಜಿ ಎನ್ನುವ ಸಂತನನ್ನು ಭವಬಂಧನದಿಂದ ಮುಕ್ತಗೊಳಿಸಿದಂಥವ ಕನ್ನಡದ ರಾಜ Pandharapura ದೊಳಗೆ ರಾಜ್ಯವನ್ನು ಮಾಡ್ತಾನ ಅಂತ ಹೇಳಿ Pandharapura ದ ಪಾಂಡುರಂಗನನ್ನು ಬಹಳ ವಿಶೇಷವಾಗಿ ಹಾಡಿ ಹೊಗಳಿದರು. ಲಕ್ಷೋಪಲಕ್ಷ ಸಂತರು ಕಾಲ್ನಡಿಗೆಯಿಂದ ಆಷಾಢ ಮಾಸದೊಳಗೆ ದಿಂಡಿ ಯಾತ್ರೆಯನ್ನು ಮಾಡ್ತಾರೆ. ಕೇಂದ್ರ ಬಿಂದು ಯಾವುದಪ್ಪ ಅಂದ್ರೆ ಆ Pandharapura ದಲ್ಲಿರುವಂಥ ಪಾಂಡುರಂಗ.
ಅಬಾಲ ವೃದ್ಧರನ್ನು ಮೊದಲು ಮಾಡಿಕೊಂಡು ಜ್ಞಾನಿ ಅಜ್ಞಾನಿಗಳು, ಶ್ರೀಮಂತರು ಬಡವರು ಎಲ್ಲರೂ ಸಹಿತ ಒಂದಾಗಿ ವಿಠ್ಠಲ ನಾಮಸ್ಮರಣೆಯನ್ನು ಮಾಡ್ಕೋತ ಆ ಕಾಲ್ನಡಿಗೆಯನ್ನು ಸೇವೆಯ ರೂಪದಲ್ಲಿ ಪರಮಾತ್ಮನಿಗೆ ಸಲ್ಲಿಸುವುದೈತಲ್ಲ, ಅದು ಜನ್ಮ ಜನ್ಮಾಂತರದ ಪುಣ್ಯದ ಫಲ, ಹಂಗೆ ಸಾಧ್ಯವಿಲ್ಲ. ಜ್ಞಾನೇಶ್ವರ ಮಹಾರಾಜರು ಆಳಂದಿಯಿಂದ, ತುಕಾರಾಮ್ ಮಹಾರಾಜರು ದೇಹುದಿಂದ ವಿಶೇಷವಾಗಿ ಭಕ್ತರನ್ನು ಕರ್ಕೊಂಡು Pandharapuraಕ್ಕೆ ಹೊಂಟಾರ. ಲಕ್ಷೋಪಲಕ್ಷ ಪಲ್ಲಕ್ಕಿಗಳು ಪುಣ್ಯಕ್ಷೇತ್ರಗಳಿಂದ Pandharapuraಕ್ಕೆ ಹೊರಟು ನಿಂತವ. ಇವತ್ತು ಪಾಂಡುರಂಗನ ದರ್ಶನವಾಗಬೇಕಂದ್ರೆ ಕನಿಷ್ಠ 24 ತಾಸು ಪಾಳೆ ಒಳಗೆ ನಿಲ್ಲಬೇಕು ಆ ಪರಮಾತ್ಮನ ದರ್ಶನ ಮಾಡ್ಕೊಳ್ಳಿಕ್ಕೆ. ನಡ್ಕೋತ ಹೋಗಿರ್ತಾರೆ, ಮೈ ಹಣ್ಣಾಗಿರ್ತೈತಿ, ಮಳೆ ಬರ್ತಿರ್ತೈತಿ, ನಿಲ್ಲಾಕ ಸಹಿತ ಜಾಗ ಇರೋದಿಲ್ಲ. ಅದರ ಒಳಗೇನೋ ಒಂದು ಆನಂದ, ನಾವು ಆ ಪರಮಾತ್ಮನ ಸನ್ನಿಧಾನಕ್ಕೆ ಬಂದ್ವಿ, ಆ ಪರಮಾತ್ಮನ ಶ್ರೀಚರಣಗಳನ್ನು ಮುಟ್ಟಿ ಅವುಗಳಿಗೆ ನಮ್ಮ ಹಣೆಯನ್ನು ಹಚ್ಚಿ ನಮಸ್ಕರಿಸುವಂಥ ಭಾಗ್ಯ ನಮಗೆ ಸಿಕ್ತಲ್ಲ ಅಂಥೇಳಿ ಇದನ್ನು ಅನುಭವಿಸಿದಂಥ ಅನುಭವನ ಹೇಳಾಕತ್ತೇನೆ. ಎಷ್ಟು ದಣಿವಾಗಿದ್ರೂ, ಎಷ್ಟು ಆಯಾಸ ಆಗಿದ್ರೂ, ಯಾವಾಗ ಆ ಪಾಂಡುರಂಗನ ಮುಖಮಂಡಲವನ್ನು ನೋಡಿ ಅವನ ಶ್ರೀಚರಣಗಳಿಗೆ ನಮ್ಮ ಹಣೆಯನ್ನು ಹಚ್ಚುತ್ತೇವೆ, ಒಂದು ಕ್ಷಣದೊಳಗೆ ಎಲ್ಲವೂ ಮಾಯವಾಗಿ ಕೇವಲ ಸಂತೋಷ ಮಾತ್ರ ಉಳಿದು ಬಿಡ್ತೈತಿ. ಅದು ಎಂತಹ ಒಂದು ದಿವ್ಯವಾದ ಶಕ್ತಿ ಅಡಕವಾಗಿರಬಹುದು ಆ ಪಾಂಡುರಂಗನ ಶ್ರೀಚರಣಗಳಲ್ಲಿ ಅಂತ. ಪಾಂಡುರಂಗ ಸತಿ ಸಕ್ಕುವಾಯಿಯನ್ನು ಯಾವ ರೀತಿ ಅನುಗ್ರಹಿಸಿದ, ಪಾಂಡುರಂಗ ಜ್ಞಾನೇಶ್ವರರನ್ನು, ತುಕಾರಾಮರನ್ನು, ಜನಾಬಾಯಿಯನ್ನು, ಗೋರಾ ಕುಂಬಾರನನ್ನು, ಸವತಾ ಮಾಳಿಯನ್ನು, ದಾಮಾಜಿಯನ್ನು, ಏಕನಾಥರನ್ನು ಎಷ್ಟೊಂದು ಕೃಪೆದೋರಿ ಅವರನ್ನು ಅನುಗ್ರಹಿಸಿದ. ಅವನ್ನೆಲ್ಲ ನೋಡಾಕತ್ರ ಮೈ ರೋಮಾಂಚನ.
ಹೌದಪ್ಪ ಹೌದೋ ಹೌದೋ ನೀ ದೇವರು, ನೀರಿಲ್ಲದ ಜಳಕ ಮಾಡಿರಬೇಕು, ಮಡಿಯಿಲ್ಲದ ಬಟ್ಟಿ ಉಟ್ಟಿರಬೇಕು, ಊಟ ಇಲ್ಲದ ಹೊಟ್ಟೆ ತುಂಬಿರಬೇಕು, ಜೋಲಿ ಹೋಗಿ ನಿನ್ನ ಪಾದಕ್ಕೆ ಬಿದ್ದಿರಬೇಕು ಅಂತ ಹೇಳ್ಕಾರ ಸಂತ ಶಿಶುನಾಳ ಶರೀಫರು ಹೆಂಗೆ ಹಾಡಿ ಹೊಗಳಿದ್ರು ಹಂಗೆ ಆ ಪಾಂಡುರಂಗನ ದರ್ಶನ ಮಾಡಿದ ತಕ್ಷಣ ಸ್ನಾನ ಮಾಡಿದಂಗೆ, ಮಡಿ ಉಟ್ಟಂಗೆ, ಹೊಟ್ಟೆ ತುಂಬ ಊಟ ಮಾಡಿದಂಗೆ ಅನಿಸಿ ನೇರವಾಗಿ ಎಂತಹ ಪಾಮರನಿದ್ದನು, ಎಂತಹ ಗರ್ವಿ ಇದ್ರೂ ಸಹಿತ ನೇರವಾಗಿ ಹೋಗಿ ತನ್ನ ಶಿರವನ್ನು ಎಲ್ಲಿಡ್ತಾನಪ್ಪ ಅಂದ್ರೆ ಆ ಪಾಂಡುರಂಗನ ಶ್ರೀಚರಣಗಳಲ್ಲಿನೇ ಇಡ್ತಾನ. ಯುಗೇ 28 ವಿಠೇವರಿ ಉಭಾ, ವಾಮಾಂಗಿರ ಕುಮಾಯಿ ದಿಶೆ ದಿವ್ಯ ಶೋಭಾ, ಪುಂಡಲಿಕಾಚಿ ಬೇಟಿ ಪರಬ್ರಹ್ಮಾಲೇಗ, ಚರಣಿ ವಾಹೇ ಭೀಮಾ ಉದ್ಧರಿ ಜಗ ಅಂತ ಹೇಳ್ಕಾರ. ನಾಮದೇವರು ಎಷ್ಟು ಚಂದ ಹೇಳಿದ್ರಂತ. 28 ಯುಗಗಳಿಂದ ಇದೇ ರೀತಿ ಇಟ್ಟಂಗಿ ಮ್ಯಾಲ ಸೊಂಟದ ಮೇಲೆ ಕೈ ಇಟ್ಕೊಂಡ ಪರಮಾತ್ಮ ನಿಂತ. ಜಗಿ ಪ್ರಕಟಲಾ ತೋ ಜಗಜೇಟಿ, ಆಲಾ ಪುಂಡಲೀಕಾಚಿ ಬೇಟಿ, ಪಾಹುನ ಸೇವಾ ಕರಿ ಥಾಂಬಲಾ ಹರಿ ತೋಪಹ ವಿಠೇವರಿ ಅಂತ ಹೇಳ್ತಾರೆ. ಜಗತ್ತನ್ನು ಆಳುವಂಥ ಪರಮಾತ್ಮ ಪ್ರಕಟಗೊಂಡ ಭೂಮಿ ಮ್ಯಾಲ ಎದಕ್ಕಾಗಿ ಅಂದ್ರೆ ಪುಂಡಲೀಕನ ಬೆಟ್ಟಿಗಾಗಿ. ಪುಂಡಲೀಕ ತನ್ನ ತಂದೆ ತಾಯಿಯ ಒಂದು ನಿಷ್ಕಾಮವಾದ ಸೇವೆಯನ್ನು ಮಾಡುತ್ತಿರುವುದನ್ನು ನೋಡಿ ಒಂದಿಟ್ಟಂಗಿ ಮ್ಯಾಲ ನಿರಂತರವಾಗಿ ನಿಂತು ಬಿಟ್ಟ ಅಂದ ಮ್ಯಾಲ ಎಂತಹ ಕರುಣಾಮಯಿ ಇರಬೇಕು. ಪಾಂಡುರಂಗನ ಈ ಸಗುಣ ರೂಪದ ದರ್ಶನವನ್ನು, ನಿರ್ಗುಣ ಈಶ್ವರನ ಈ ದರ್ಶನವನ್ನು ನಾವು ಪ್ರತ್ಯಕ್ಷವಾಗಿ ಇವತ್ತು ಪಡೆಯಕತ್ತೀವಪ್ಪ ಅಂದ್ರೆ ಅದಕ್ಕೆ ಮೂಲ ಕಾರಣ ಪುಂಡಲೀಕ ಅನ್ನೋದನ್ನು ಮರಿಬಾರದು. ಹಂಗಂದ್ರೆ ಪುಂಡಲೀಕನಿಗೆ ಭೇಟಿ ಆಗಲಿಕ್ಕೆ ಪರಮಾತ್ಮ ಯಾಕೆ ಬಂದಪ್ಪ ಅಂದ್ರೆ ಆ ಪುಂಡಲೀಕ ಮಾಡಿದಂತಹ ತಂದೆ ತಾಯಿಗಳ ಒಂದು ಸೇವೆಯನ್ನು ಮೆಚ್ಚಿ ಬಂದ. ಅದಕ್ಕೆ ನಾವು Pandharapuraಕ್ಕೆ ಹೋಗದಿದ್ದರೂ ಅಷ್ಟ ಹೋತ್ಯಾಕ.
ನಮ್ಮ ಮನೆಯೊಳಗಿದ್ದಂಥ ನಮ್ಮ ತಂದೆ ತಾಯಿಗಳಿಗೆ ಮನಸ್ಸನ್ನೂ ಆಗದಂಗೆ ಅವ್ರ ಜೊತೆ ನಡ್ಕೊಂಡು ಅವರನ್ನು ಸಂತೋಷದಿಂದ ಇಟ್ಕೊಂಡ್ಬಿಟ್ಟಿವಪ್ಪ ಅಂದ್ರೆ ಪಾಂಡುರಂಗನ ನಮ್ಮನ್ನು ಹುಡುಕೋತ ಬರ್ತಾನ. ಎಷ್ಟು ಜನ ಇವತ್ತು ಆ ಪಾಂಡುರಂಗನ ದಿವ್ಯವಾದ ದರ್ಶನವನ್ನು ಪಡೀಲಿಕ್ಕೆ ಪಾದಯಾತ್ರೆಗಳ ಮುಖಾಂತರ ಹೊಂಟರ, ಆ ಎಲ್ಲ ಸಂತರ ಶ್ರೀಚರಣಗಳಿಗೂ ಸಹಿತ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ನಾ ಇಲ್ಲಿಂದನ ಸಲ್ಲಿಸ್ತೇನೆ. ನನ್ನ ಶರೀರ ಇಲ್ಲೈತಿ, ಆದರೆ ನನ್ನ ಮನಸ್ಸೆಲ್ಲೈತೆ ಅಂದ್ರೆ ನಡ್ಕೋತ ಹೊಂಟಿರುವಂಥ ಆ ಸಂತರ ಪಾದ ಧೂಳಿ ಒಳಗೈತೆ ನೋಡ್ರಿ. ಅಲ್ಲಿದ ಚಿಂತನೆ, ಅಲ್ಲಿದ ಚಿಂತನೆ. ಸಿದ್ಧಾರೂಢ, ಅದೆಂಥ ಕರುಣಾಮಯಿಯಪ್ಪ ನೀನು. ಆ ಭಾವವನ್ನು ತುಂಬಿದಂಥ ಭಗವಂತ ಸದ್ಗುರು ಸಿದ್ಧಾರೂಢ. ಅದಕ್ಕಾಗಿ ಅಂತಹ ಪಾಂಡುರಂಗನನ್ನು ವಿಶೇಷವಾಗಿ ಆಷಾಢ ಮಾಸದಲ್ಲಿ ನಾಮಜಪ ಮಾಡುವುದರಿಂದ ನಮ್ಮ ಜನ್ಮ ಜನ್ಮಾಂತರಗಳ ಪಾಪ ನಶಿಸಿ ನಾವು ಮುಕ್ತರಾಗತೀವಿ, ಮುಕ್ತರಾಗತೀವಿ. 28 ಯುಗಗಳಿಂದ ನಿಂತಿರುವಂಥ ಆ ಪಾಂಡುರಂಗನನ್ನು ನಾಮದೇವ ಮಹಾರಾಜರು ಅಗದಿ ಸಣ್ಣವರಿದ್ದಾಗಿಂದನ ಅವನ ಒಂದು ಒಡನಾಟ ಅವರಿಗೆ. ಎಂಥೆಂಥ ಮಹಾತ್ಮರು ಭೂಮಿ ಮೇಲೆ ಆಗಿ ಹೋಗಿದ್ದಾರೆ ನೋಡ್ರಿ. ಶ್ರವಣ, ಕೀರ್ತನ, ಸ್ಮರಣ, ಪಾದಸೇವನ, ಅರ್ಚನಾ, ವಂದನ, ದಾಸ್ಯ, ಸಖ್ಯ ಮತ್ತು ಆತ್ಮನಿವೇದನೆ ಅನ್ನುವಂಥ ನವವಿಧ ಭಕ್ತಿಗಳಲ್ಲಿ ಸಖ್ಯ ಭಕ್ತಿಯನ್ನು ಮಾಡಿದ ನಾಮದೇವ ಮಹಾರಾಜ ಪಾಂಡುರಂಗನ ಮೇಲೆ ಅವನ ಜೋಡಿ ಗೆಳೆಯಾಗಿ ಉಳಿದ ನೋಡ್ರಿ. ಅವರ ತಾಯಿ 4 ಗಂಟೆಗೆ ಎಬ್ಬಿಸಿ, ಏಳು ನಾಮದೇವ ಏಳು, 4 ಗಂಟೆ ಆಗಿದೆ ಏಳು, ಸ್ನಾನ ಮಾಡಂಥೇಳಿ ಅವನನ್ನು ಎಬ್ಸಾಕೆ ಹೋದಾಗ ನಾಮದೇವ ಮಹಾರಾಜ ಅಂತಿದ್ದಂತ, ನಾವು ಹಬ್ಬ ಯಾಕೆ ಹೇಳ್ಬೇಕ, ಅಲ್ಲಿ ಬೆಚ್ಚಗೆ ಗುಡಿಯಾಕ ಕುಂತನಲ್ಲ ಅವನು ಎಬ್ಸೋಗಿ ಹೋಗ ಅಂತ ಅಂತಿದ್ದಂತ ನೋಡ್ರಿ. ಅಂದ್ರೆ ದೇವರ ಜೋಡಿನ ಗೆಳೆತನವನ್ನು ಮಾಡಿದಂಥ ಪುಣ್ಯಾತ್ಮ ನಾಮದೇವ ಮಹಾರಾಜ. ಅಷ್ಟೆಲ್ಲ ಮಾಡಿ ಪಾಂಡುರಂಗನ ಹಂತಕ್ಕೆ ಹೋಗಿ ಅವನ ಪಾದಕ್ಕೆ ಹನಿ ಹಚ್ಚಿ ಕಣ್ಣೀರು ಸುರಿಸ್ಕೋತ ನಾಮದೇವ ಮಹಾರಾಜರಂತಿದ್ರಂತ, ಯಪ್ಪ ನಮ್ಮ ಮನೆಗೆ ಊಟಕ್ಕೆ ಬಾ, ಯಪ್ಪ ನಮ್ಮ ಮನೆಗೆ ಊಟಕ್ಕೆ ಬಾ ಅಂತ ಅಂತಿದ್ರಂತ ನಾಮದೇವ ಮಹಾರಾಜರು.
ಎಲ್ಲರೂ ಹಣಿ ಹಚ್ಚಚ್ಚಿ ತಮ್ಮ ಇಷ್ಟಾರ್ಥಗಳನ್ನು ಬೇಡಿಕೊಳ್ತಿದ್ರು. ಸಂಪತ್ತನ್ನು ಕೊಡು, ಜ್ಞಾನವನ್ನು ಕೊಡು, ಮಕ್ಕಳನ್ನು ಕೊಡು, ಮನೆ ಕೊಡು, ಹೊಲ ಕೊಡು ಎಲ್ಲ ಬೇಡ್ತಿದ್ರು. ಆದ್ರೆ ನಾಮದೇವ ಮಾತ್ರ ಏನು ಮಾಡ್ತಿದ್ದ ಅಂದ್ರೆ ನಮ್ಮ ಮನೆಗೆ ಊಟಕ್ಕೆ ಬಾ ಅಂತ ಕೇಳಿ ನಮಸ್ಕಾರ ಮಾಡವ. ಆವಾಗ ಒಂದು ದಿವಸ ಬಂದ ನಾಮದೇವ, ಯಪ್ಪ ನಮ್ಮ ಮನೆಗೆ ಊಟಕ್ಕೆ ಬಾ ಅಂತ ಹೇಳಿ ಹನಿಗೆ ತನ್ನ ಹನಿಯನ್ನು ಪಾದಕ್ಕೆ ಹಚ್ಚಿ ನಮಸ್ಕರಿಸಿದ. ಪಾಂಡುರಂಗ ನಾಮದೇವನಿಗೆ ಹೇಳ್ತಾನ, ನಾಮದೇವ, ಇವತ್ತ ನಿಮ್ಮ ಮನೆಗೆ ನಾ ಊಟಕ್ಕೆ ಹೋಗುತ್ತೇನೆ ಅಂತಂದ. ನಾಮದೇವ, ಇವತ್ತು ನಾನು ನಿಮ್ಮ ಮನೆಗೆ ಊಟಕ್ಕೆ ಹೋಗ್ತೇನೆ ಅಂದ. ನಾಮದೇವನಿಗೆ ಸಂತೋಷ, ಎಷ್ಟು ಸಂತೋಷ. ಆದರೆ ಮನುಷ್ಯನೊಳಗೆ ಒಂದು ಸಂಶಯ, ನಿಮ್ಮ ಮನೆಗೆ ಊಟಕ್ಕೆ ಹೋಗ್ತೇನೆ ಅಂದ, ಬರ್ತೇನೆ ಅನ್ನಲಿಲ್ಲ, ಹೋಗೋನು ಅನ್ನಲಿಲ್ಲ, ಹೋಗುತ್ತೇನೆ ಅಂತ ಯಾಕಂದ ಅಂಥೇಳಿ ಸಂಶಯ ಬಂದು, ಯಪ್ಪ ಹೋಗ್ತೇನಂತ ಯಾಕೆ ಅನ್ನಕತ್ತಿ ಅಂತ ಪಾಂಡುರಂಗನನ್ನು ನಾಮದೇವ ಮಹಾರಾಜ ಕೇಳ್ತಾನ. ಆವಾಗ ಪಾಂಡುರಂಗ ಹೇಳ್ತಾನ, ನಾಮದೇವ, ನಾವೊಬ್ಬ ಹೋಗಬೇಕು, ಯಾಕಂದ್ರೆ ಮತ್ತು ನಾ ನಿಂತ ಜಾಗದಾಗ ಯಾರು ನಿಲ್ಲಬೇಕಿಲ್ಲೇ, ನಾ ಇಲ್ಲಿಂದ ಹೋದ್ನಂದ್ರೆ ಮತ್ತು ಭಕ್ತರಿಗೆ ದರ್ಶನ ಯಾರು ಕೊಡೋರು ನಾಮದೇವ, ನಾ ಹೆಂಗೆ ನಿಂತನಲ್ಲ ಹಂಗೆ ನಿಂದ್ರ ಬಾ ಅಂದವ. ನಾಮದೇವ ಕಣ್ಣೀರು ಸುರ್ಸಾಕತ್ತ, ಯಪ್ಪ ಏನು ಮಾಡಕತ್ತಿ, ಏ ಇದು ನನ್ನ ಆಜ್ಞೆ ಅಂತ ಹೇಳ್ತಾನೆ ನೋಡ್ರಿ ಪಾಂಡುರಂಗ. ಆ ಇಟ್ಟಂಗಿ ಮೇಲಿಂದ ಇಳಿದ ನಾಮದೇವನನ್ನು ನಿಲ್ಲಿಸಿದ. ತನ್ನ ಪೀತಾಂಬರವನ್ನು, ತನ್ನ ಮಡಿಯನ್ನು ಆ ನಾಮದೇವನಿಗೆ ಉಡ್ಸಾಕತ್ತಾನ ನೋಡ್ರಿ, ನಾಮದೇವನಿಗೆ ಉಡ್ಸಾಕತ್ತಾನ. ತನ್ನ ಒಂದು ಆಭರಣಗಳನ್ನು ಆ ನಾಮದೇವನಿಗೆ ಹಾಕಾಕತ್ತಾನ. ಯಾರು? ಸಾಕ್ಷಾತ್ ಪಾಂಡುರಂಗ. ತನ್ನ ಕಿರೀಟವನ್ನು ತೆಗೆದು ಹಾಕಿದ, ನಾಮವನ್ನು ಹಚ್ಚಿದ. ನಾಮದೇವ, ನಾ ಬರೋವರೆಗಿನೂ ಸಹಿತ ನೀ ಹಿಂಗ ನಿಲ್ಲಬೇಕು ಅಂತ ಹೇಳಿ ಅವನನ್ನು ಆಶೀರ್ವದಿಸಿ ಪಾಂಡುರಂಗ ನೇರವಾಗಿ ನಾಮದೇವ ಮಹಾರಾಜರ ಮನೆಗೆ ಹೋಗಿದಾನ Pandharapuraದೊಳಗೆ.
ರಾತ್ರಿ ಆಗ್ಯದ, ಬಾಗಲ ಬಡಿಯಾಕತ್ತಾನ. ಅವ್ರ ತಾಯಿ ನಾಮದೇವಗೆ ಬೈಯಾಕತ್ತಾಳ, ಏನೋ ನಾಮ್ಯ, ನಿನಗೆ ಹೊತ್ತು ಒತ್ತು ಏನಿಲ್ಲ ಇಲ್ಲೇನ, ಎಷ್ಟೊತ್ತಿಗೆ ಬರ್ತೀನ, ಹೊತ್ಕೊಂಡು ಮಲ್ಕೊಂಡೇನಂಥೇಳಿ ಬಂದು ಬಾಗಲ ತೆಗಿತಾಳ. ಸಾಕ್ಷಾತ್ ಪಾಂಡುರಂಗ ನಿಂತಾನ. ಏನ ಆ ದಿವ್ಯ ರೂಪವನ್ನು ನೋಡಿ ತಾಯಿ ಅವನ ಶ್ರೀಚರಣಗಳನ್ನು ಗಟ್ಟಿಯಾಗಿ ಹಿಡಿದು ಕಣ್ಣೀರು ಸುರಿಸಾಕತ್ತಾಳ. ಯಪ್ಪ ಒಳಗೆ ಬಾ ಅಂತಾಳ. ಹೌದ್ವಾ, ನಿನ್ನ ಮನೆಗೆ ಊಟಕ್ಕೆ ಬಂದೇನಿ ಅಂತಂದ ಪಾಂಡುರಂಗ. ನಾ ಎಷ್ಟು ಭಾಗ್ಯವಂತಳು ಅಂತ ಹೇಳ್ಕಾರ ಆ ನಾಮದೇವನ ತಾಯಿ ಅಡುಗೆ ಮಾಡಕತ್ತಾಳ್ರಿ ರಾತ್ರಿ ಸರ್ವತ್ನ್ಯಾಗ ಮನೆಯೊಳಗೆ. ಎಲ್ಲ ಥರದ ಪಂಚಪಕ್ವಾನ್ನಗಳನ್ನು ಮಾಡಿದಾಳ. ರಾತ್ರಿ 3 ಗಂಟೆ ಆಗ್ಯದ. ಪರಮಾತ್ಮನನ್ನು ಕೈ ಹಿಡಿದು ಕರ್ಕೊಂಡು ಹೋಗಿ ಅಡುಗೆ ಮನೆಯೊಳಗೆ ಮನಿ ಹಾಕಿ ಅವನು ಕುಂಡ್ರಿಸಿ, ಪರಮಾತ್ಮ ನನ್ನ ಜನ್ಮ ಸಾರ್ಥಕವಾಯಿತು. ನೋಡ್ರಿ, ನಾಮದೇವ ಹುಟ್ಟಿರ್ಬೇಕಂದ್ರೆ ಆ ತಾಯಿ ಎಷ್ಟು ಪುಣ್ಯ ಮಾಡಿರಬೇಕು, ಮತ್ತು ಆ ತಾಯಿಗೆ ನಾಮದೇವನಂಥ ಮಗ ಹುಟ್ಟಬೇಕಾದ್ರೆ ಆಕಿ ಪುಣ್ಯ ಮಾಡಿದಾಳ. ನಾಮದೇವನಿಗೆ ಅಂಥ ತಾಯಿ ಸಿಗಬೇಕಾದ್ರೆ ಅವ ಪುಣ್ಯ ಮಾಡಿದ ನೋಡ್ರಿ. ತುತ್ತು ಮಾಡಿ ಮಾಡಿ ಪಾಂಡುರಂಗನಿಗೆ ಉಣಸಾಕತ್ತಾಳ, ತುತ್ತು ಮಾಡಿ ಮಾಡಿ ಪಾಂಡುರಂಗನಿಗೆ ಉಣಸಾಕತ್ತಾಳ. 3:30 ಆತು, 4 ಗಂಟೆ ಆತು. ಯಪ್ಪ ಒಂದಿಟ ಲಘು ಲಘು ಉನ್ನ ನೋಡ ಎಷ್ಟು ಚಿಂತೆ ಮಾಡಕತ್ತಾಳ. ಯಾಕಂತ ಪಾಂಡುರಂಗ, ಯಪ್ಪ ನಿನ್ನ ಕಾಕಡ ಆರತಿಯ ಹೊತ್ತಾತು, ಭಕ್ತರು ನಿನ್ನ ಕಾಕಡ ಆರತಿ ಮಾಡಾಕ ಬಾಗಲ ತೆಗಿತಾರ ತಂದೆ, ಅವರು ಗಾಬರಿ ಆಗೋದು ಬೇಡ, ನೀ ಇಲ್ಲದನ್ನು ನೋಡಿ ಲಘು ಲಘುನ ಊಟ ಮಾಡಿ ಹೋಗ್ಯಪ್ಪ ಅಂತ ಪಾಂಡುರಂಗಗೆ ಹೇಳಕತ್ತಾಳ. ಆವಾಗ ಪಾಂಡುರಂಗ ಹೇಳ್ತಾನ, ಇವತ್ತು ನಾ ಕಾಕಡ ಆರತಿ ನೋಡಕ್ಕೆ ಹೋಗಬೇಕು, ಇವತ್ತು ನಾನು ಭಕ್ತನಾಗಿ ಆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಇಚ್ಛಾ ಮಾಡಿನ, ಸಾವಕಾಶ ಉಣ್ಣಾಕತ್ತೀನಿ ಯವ್ವ ಅಂಥೇಳಿ 4 ಗಂಟೆ ಮಠ ಊಟ ಮಾಡಿದ ನೋಡ್ರಿ ಪಾಂಡುರಂಗ ನಾಮದೇವರ ಮನೆಯೊಳಗೆ. ಊಟ ಮಾಡಿ ಒಬ್ಬ ಭಕ್ತನ ವೇಷಧಾರಣೆ ಮಾಡಿಕೊಂಡು ಆ ತಾಯಿಯ ಒಂದು ವಸ್ತ್ರವನ್ನು ತಗೊಂಡು ತಲೆಗೆ ಸುತ್ತಕೊಂಡು ಭಕ್ತರ ಹಂಗೆ ಪಾಳೆ ಹಚ್ಚಿದನ್ರಿ ಪಾಂಡುರಂಗ. ಎಲ್ಲರೂ ವಿಠ್ಠಲ್ ವಿಠ್ಠಲ್ ಅನ್ನಕತ್ತಾರ, ಪಾಂಡುರಂಗನೂ ಸಹಿತ ವಿಠ್ಠಲ್ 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 ಅಂತ ಹೇಳ್ಕಾರ ಸಂತನಾಗಿ ಕುಣಿಯಾಕತ್ತಾನ.
ಒಳಗೆ ಕಾಕಡಾರತಿಯನ್ನು ಮಾಡಿದರು ನಾಮದೇವರಿಗೆ, ಪಾಂಡುರಂಗನ ರೂಪದ ನಾಮದೇವರಿಗೆ. ಬಟ್ಟೆಯನ್ನು ಬಿಚ್ಚಿದರು, ಎಣ್ಣೆ ಹಚ್ಚಿ ಮೈ ತಿಕ್ಕಿದರು, ಹಾಲು ಮೊಸರು ಜೇನುತುಪ್ಪ ಹಾಕಿ ಅಭಿಷೇಕ ಮಾಡಿದರು, ಬಾಯಿಗೆ ಬೆಣ್ಣೆ ಉಂಡೆಯನ್ನು ಇಟ್ಟರು, ಪಂಚಾರತಿಯನ್ನು ಬೆಳಗಿದರು, ಪೀತಾಂಬರವನ್ನು ಉಡಿಸಿದರು, ತುಳಸಿ ಮಾಲೆಯನ್ನು ಕೊರಳೊಳಗೆ ಹಾಕಿದರು, ಬಂಗಾರದ ಕಿರೀಟವನ್ನು ಹಾಕಿ ಮಹಾಮಂಗಳಾರತಿ ಮಾಡಿ ಪುಂಡಲೀಕ ವರದ ಹರಿವಿಠಲ ಶ್ರೀ ಜ್ಞಾನದೇವ ತುಕಾರಾಮ್ ಅಂತ ಹೇಳಿಕರ್ ಎಲ್ಲ ಭಕ್ತರನು ಪಾಂಡುರಂಗನ ರೂಪದಿಂದ ನಿಂತಹ ಜ್ಞಾನೇಶ್ ನಾಮದೇವರಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿದಾರೆ. ಎಲ್ಲರೂ ಪಾಳೆ ಹಚ್ಚಚ್ಚಿ ಹಣೆ ಹಚ್ಚಚ್ಚಿ ನಮಸ್ಕಾರ ಮಾಡಿ ಹೊಂಟಾರ. ಗರ್ಭಗುಡಿಯೊಳಗೆ ಸಂತರ ವೇಷಧಾರಣೆ ಮಾಡಿದಂಥ ಪಾಂಡುರಂಗ ಯಾವಾಗ ಕಾಲಿಟ್ಟ, ನಾಮದೇವರಿಗೆ ಗೊತ್ತಾತು, ನನ್ನ ಪರಮಾತ್ಮ ಬಂದ ಒಳಗೆ, ನನ್ನ ಪರಮಾತ್ಮ ಬಂದ. ಎಲ್ಲರೂ ಪಾಳೆ ಹಚ್ಚಚ್ಚಿ ಹಣೆ ಹಚ್ಚಿ ನಮಸ್ಕಾರ ಮಾಡಕತ್ತಾರ. ಪಾಂಡುರಂಗ ಇನ್ನೇನು ಹೋಗಿ ತನ್ನ ತಲೆಯನ್ನು ಆ ನಾಮದೇವನ ಪಾದಕ್ಕಿಡಬೇಕಂತಾನ. ಆವಾಗ ವಿಠ್ಠಲನ ರೂಪದಿಂದ ಇರುವಂತಹ ನಾಮದೇವರ ಕಣ್ಣೊಳಗೆ ಕಣ್ಣೀರು ಸುರಿಯಾಕತ್ತು ನೋಡ್ರಿ, ಕಣ್ಣೀರು ಸುರಿಯಾಕತ್ತು, ಕಣ್ಣೀರು ಸುರಿಯಾಕತ್ತು. ಅದನ್ನು ನೋಡಿದಂಥ ಸಂತವೇಷ ಧಾರಣೆ ಮಾಡಿದಂಥ ಪಾಂಡುರಂಗ, ನಾಮ್ಯ कशाला रडतोस रे, काय झालंय तुला, तुला मी देव बनवले रे ಅಂತಂದರು. ನಿನ್ನನ್ನು ದೇವರನ್ನು ಮಾಡಿದನು ನಾಮದೇವ, ಯಾಕೆ ಅಳಾಕತ್ತಿ? ಯಪ್ಪ, ನನಗೆ ದೇವರಾಗಿ ನಿಲ್ಲೋದಕ್ಕಿಂತನೂ ನಿನ್ನ ಸೇವಕನಾಗಿ ನಿಲ್ಲಬೇಕನ್ನುವ ಭಾವಪ ತಂದೆ. ಪರಮಾತ್ಮ, ನಿನ್ನ ಜಗದಾಗ ನನ್ನ ನಿಲ್ಲಿಸಿದಿ, ನಿನಗೆ ನಡೆಯುವಂತಹ ಷೋಡಶೋಪಚಾರ ಸೇವೆಗಳನ್ನು ನನಗೆ ನೀಡಿಸಿದಿ. ನನ್ನ ಮನೆಗೆ ಹೋಗಿ ನನ್ನ ತಾಯಿಯ ಕೈಯಿಂದ ಊಟ ಮಾಡಿ ಬಂದಿಪ್ಪ. ಇಷ್ಟ ನಿನ್ನ ಭಾರ ಸಾಕಪ್ಪ, ಜನ್ಮ ಜನ್ಮಾಂತರಗಳನ್ನು ನಿನ್ನ ಪಾದದ ಧೂಳಿ ಮಾಡಿಟ್ಕೊಂಡ್ರೂ ಸಹಿತ ನನಗೆ ಮುಗಿಯುವುದಿಲ್ಲ ಪರಮಾತ್ಮ. ಇನ್ನು ನನ್ನ ಪಾದಕ್ಕೆ ನಿನ್ನ ಹನಿಯನ್ನು ಹಚ್ಚಿ ನನ್ನನ್ನು ಪಾಪಿಯನ್ನಾಗಿ ಮಾಡಬೇಡ ಅಂತ ಅಳಕತ್ತಾನೆ. ಆವಾಗ ನಾಮದೇವನನ್ನು ಆಲಿಂಗನ ಮಾಡಿಕೊಂಡು, ವಿಠ್ಠಲ ಚಿಂತೆ ಮಾಡಬೇಡೋ, ನನ್ನನ್ನು ನಂಬಿದಂಥ ಭಕ್ತರನ್ನು ನಾ ದೇವರನ್ನಾಗಿ ಮಾಡ್ತಾನಪ್ಪ ಅಂತ ಪಾಂಡುರಂಗ ಹೇಳಿ ನಾಮ್ಯಾ ಚಾತೋ ಕೀರು ಚಾಕತೋ ಅಂತಂದ್ರೆ ನೋಡ್ರಿ, ನಾಮದೇವರ ಕೈಯೊಳಗಿಂದ ಪ್ರಸಾದವನ್ನು ಉಣ್ಣುವಂತಹ ಪರಮಾತ್ಮ ನಾಮದೇವರು ಆನಂದ ಬಾಷ್ಪಗಳನ್ನು ಸುರಿಸಿ ಮತ್ತು ಆ ಪಾಂಡುರಂಗನನ್ನು ಅವನ ಜಗದೊಳಗೆ ನಿಲ್ಲಿಸಿ ಹಣೆ ಹಚ್ಚಿ ಪಾದಗಳನ್ನು ಕಣ್ಣೀರಿನಿಂದ ಅಭಿಷೇಕ ಮಾಡಕತ್ತಾರ. ಪಾಂಡುರಂಗ ಕೇಳಾಕತ್ತಾನ, ನಾಮದೇವ ನಿನಗೇನು ಬೇಕು ಏನು ಬೇಕು ವರ ಕೇಳು ಪರಮಾತ್ಮ, ನಂದೆಲ್ಲ ಆಸೆ ಮುಗಿತು, ಇನ್ನು ಒಂದು ಆಸೆ ಉಳ್ದೈತಿಪ್ಪ ಪರಮಾತ್ಮ, ಅದೊಂದು ಆಸೆಯನ್ನು ಪೂರ್ಣ ಮಾಡಿಬಿಡು ಅಂತ ನಾಮದೇವ ಮಹಾರಾಜ ಪಾಂಡುರಂಗನನ್ನು ಕೇಳಾಕತ್ತಾನ. ಪಾಂಡುರಂಗ ಕೇಳ್ತಾನೆ, ಏನು ಬೇಕು ನಾಮ ಕೇಳು, ಏನು ಬೇಕು ಕೇಳು. ಯಪ್ಪ, ನಿನ್ನ ಒಂದು ದೇವಸ್ಥಾನಕ್ಕೆ ಏನು ಮೆಟ್ಲದವು, ಆ ಮೆಟ್ಲದ ತೆಳಗೆ ನನಗೊಂದು ಸ್ಥಾನವನ್ನು ಕೊಡು. ನಿನ್ನ ದರ್ಶನಕ್ಕೆ ಬರುವಂತಹ ಪ್ರತಿಯೊಬ್ಬ ಭಕ್ತ, ಪ್ರತಿಯೊಬ್ಬ ಸಂತ ನನ್ನ ತಲೆ ಮೇಲೆ ಕಾಲಿಟ್ಟನ ಬಂದು ನಿನ್ನ ಪಾದ ದರ್ಶನವನ್ನು ಮಾಡಲಿ ತಂದೆ ಅಂತ ಹೇಳ್ಕಾರ ಬೇಡಿದ ನೋಡ್ರಿ. ಎಂಥ ಬೇಡಿಕೆಯನ್ನಿಟ್ಟ ನಾಮದೇವ ಮಹಾರಾಜ. ಇವತ್ತಿನ ಮಠಾನೂ ಸಹಿತ ಪಾಂಡುರಂಗನ ದ್ವಾರ ಬಾಗಿಲಕ್ಕೆ ಇರುವಂಥ ಮೆಟ್ಲುಗಳು ಯಾವಪ್ಪ ಅಂದ್ರೆ ನಾಮದೇವ ಪಾಯರಿ ಅಂತನೂ ಅದಾವ. ಅಲ್ಲಿ ಇವತ್ತಿನ ಮಠಾನೂ ಸಹಿತ ನಾಮದೇವರು ವಿಠ್ಠಲ ನಾಮಸ್ಮರಣೆಯನ್ನು ಮಾಡ್ಕೋತ ಕುಂತರ. ಆಷಾಢದೊಳಗೆ ಕಾರ್ತೀಕದೊಳಗೆ ಬರುವಂತಹ ಸಂತರ ಪಾದ ಧೂಳಿಯನ್ನು ತಮ್ಮ ಹಣೆಗೆ ಹಚ್ಕೊಂಡು ಉದ್ಧಾರವಾಗಕತ್ತಾರ. ಇಂಥ ಒಂದು ಸಂಪ್ರದಾಯ, ಇಂಥ ಒಂದು ಪದ್ಧತಿ ಹೊಂದಿರುವಂತಹ ನಾವು ಭಾರತೀಯರು ಎಷ್ಟೊಂದು ಪುಣ್ಯಾತ್ಮರಿರಬಹುದು, ಎಷ್ಟೊಂದು ಪುಣ್ಯಾತ್ಮರಿರಬಹುದು. ಕಾನಡ ರಾಜ ಪಂಢರೀಚ ವೇದಾನಾಹಿ ನಾಹಿ ಕಳಲ ಅಂತಪಾರ್ಯಾಚ. ವೇದಗಳಿಗಿನ ಇವನ ಅಂತಪಾರ ಸಿಗಲಿಲ್ಲ ರೀ, ಸಿಗಲಿಲ್ಲ. ಅಂತಹ ಪಾಂಡುರಂಗನ ಶ್ರೀಚರಣಗಳಿಗೆ ಆಷಾಢ ಮಾಸದ ಈ ಪವಿತ್ರ ದಿವಸ ನಾವು ವಿಶೇಷವಾಗಿ ಅನಂತ ನಮನಗಳನ್ನು ಸಲ್ಲಿಸೋಣ. ಆ ಪಾಂಡುರಂಗನ ಸ್ಮರಣೆ. ಪಾಂಡುರಂಗ, ನಾವು ಯಾವುದೋ ಮೂಲ್ಯಾಗ ಕುಂತೇವಪ್ಪ, ಲಕ್ಷೋಪಲಕ್ಷ ಭಕ್ತರಪ್ಪ ನಿನಗೆ ಇಲ್ಲಿ ಕುಂತು ನಾವು ಸ್ಮರಣೆ ಮಾಡಕತ್ತೀವಿ. ನಮ್ಮ ಮ್ಯಾಲೆ ನಿನ್ನ ಲಕ್ಷ್ಯ ಬರಲಿ ಪಾಂಡುರಂಗ, ನಿನ್ನ ಲಕ್ಷ್ಯ ಬರಲಿ. ಜಯ ದೇವ ಜಯ ದೇವ ಜಯ ಪಾಂಡುರಂಗ, ರುಕ್ಮಾಯಿ ವಲ್ಲಭ ರಾಯಿ ಚ ವಲ್ಲಭ ಪಾವಿ ಜೀವಲಗಾ ಜಯ ದೇವ ಜಯ ದೇವ. ತುಳಸಿ ಮಾಳಾಗಳ ಕರಟಿ ಬುನಿಕಟಿ, ಕಾಶಿ ಪೀತಾಂಬರ ಕಸ್ತೂರಿ ಲಲ್ಲಾಟಿ, ದೇವ ಸುರವರ ನಿತ್ಯ ಬೇಟಿ, ಗರುಡ ಹನುಮಂತ ಪುಡಿ ಉಭೆ ರಹತಿ. ಜಯ ದೇವ ಜಯ ದೇವ ಜಯ ಪಾಂಡುರಂಗ, ರುಕ್ಮಾಯಿ ವಲ್ಲಭ ರಾಯಿ ಚ ವಲ್ಲಭ ಪಾವಿ ಜೀವಲಗಾ ಜಯ ದೇವ ಜಯ ದೇವ.
ओवाळू आरती कुरवंट्या येती, चंद्रभागामध्ये सोडून या देती. विंध्य पताका वैष्णव नाचती, पंढरीच्या महिमा वर्णावा किती. जय देव जय देव जय पांडुरंगा, रखुमाई वल्लभा राईच्या वल्लभा, पावे जीवलगा जय देव जय देव. लावण्य सुंदर मस्तकी बाळा, सुवर्णाची कमळी वनमाळा गळा, राणी रखुमाबाई राणी सकळा, ओवाळी तो राजा विठोबा सावळा. जय देव जय देव जय देव जय देव जय पांडुरंगा, रखुमाई वल्लभा राईच्या वल्लभा, पावे जीवलगा जय देव जय देव. आषाढी कार्तिक भक्त जन येती, चंद्रभागामध्ये स्नान जे करती. दर्शन वेळा मात्रे तय होय मुक्ती, केशवासी नामदेव भावे ओवाळी. जय देव जय देव जय देव जय देव जय पांडुरंगा, रखुमाई वल्लभा राईच्या वल्लभा, पावे जीवलगा जय देव जय देव. पुंडलीक वरद हरिविठ्ठल श्री ज्ञानदेव तुकाराम.